ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ ಸಿದ್ಧರತ್ನ ಮದಗೊಂಡೇಶ್ವರ ಮಹಾರಾಜರ ಪಾದಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ, ಯಾವ ನನ್ನ ಬಿಜಾಪುರ ಜ್ಞಾನಯೋಗ ಆಶ್ರಮದ ಅಪ್ಪವರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಹೇಳಿ, ಈ ಮಠದ ಉತ್ತರಾಧಿಕಾರಿಗಳು ಅಪರೂಪದ ಸಂತರಂಥೇಳಿ ಹೆಸರು ಪಡೆದಂಥ ಅವರೇ ಇವರಾದಂಥವರು ಅಮೃತಾನಂದಪ್ಪವರು ಪಾದಕ್ಕೆ ಅಣಿಮಣಿದು, ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಮಹಾತ್ಮರಿಗೆ ನಮಸ್ಕಾರ ಸಲ್ಲಿಸಿ, ತಾವೆಲ್ಲರೂ ಈ ಗುರು ಸೇವಕನ ತಮ್ಮ ಅಮೂಲ್ಯವಾದಂಥ ಶರೀರ ಪುಣ್ಯಮಯ ಶರೀರ ಮಾಡ್ಕೋಬೇಕು ಬಂದಂಥ ತಮ್ಮೆಲ್ಲರಿಗೆ ನಮಸ್ಕಾರ ಸಲ್ಲಿಸಿ, ಅಪ್ಪ ಅವ್ರು ನಮಗೊಂದು ಎರಡು ಮಾತು ಹೇಳಂದಾರ. ತಾವೆಲ್ಲರೂ 4-5 ದಿವಸ ಬಹಳ ಒಳ್ಳೆಯದ ಕಾರ್ಯಕ್ರಮ ಅಪ್ಪ ಅವ್ರು ನಡೆಸ್ಕೊಂಡ್ರು. ಮಕ್ಕಳ ಕಾರ್ಯಕ್ರಮ, ರೈತರ ಕಾರ್ಯಕ್ರಮ, ಮಹಿಳೆಯರ ಬಗ್ಗೆ ಇದು ಎಲ್ಲ ಮಾಡಿದ್ರು. ಎದರ ಸಲುವಾಗಿ ಮಾಡಿದ್ರಪ್ಪ ಇದು ತಿಳ್ಕೊಳ್ಬೇಕ್ರಿ ನಾವು. ನಮ್ಮ ಸಲುವಾಗಿ ಅವರು ಮಕ್ಕಳ ಕಾರ್ಯಕ್ರಮ ನಡೆಸ್ಬೇಕಾ, ಅವ್ರಿಗೇನು ಮಕ್ಕಳಿಲ್ಲ? ರೈತರ ಕಾರ್ಯಕ್ರಮ ನಡೆಸಿದ್ರು ಅವ್ರಿಗೇನು ಹೊಲ ಮನೆ ಅದು ಮಾಡ್ಬೇಕಂದು ಆಸೆ ಇಲ್ಲ? ಹೆಣ್ಮಕ್ಳು ಎಲ್ಲ ಇದು ಹಿಂಗೆ ನಡಿಬೇಕನ್ನಂಥದ್ದು ಮಾಡಿದ್ರು ಅವ್ರೇನು ಅದ್ರಾಗ ಭಾಗಿಲ್ಲ, ಹೌದಲ್ರಿ? ಎದರ ಕಾಲಾಗ ಮಾಡಿದ್ರು ಅಂದ್ರೆ ನಮ್ಮ ಕಾಲಾಗ ಮಾಡಿದ್ರು, ಹೌದಲ್ರಿ? ತಂದೆ ಮಗನಿಗೆ ಅದಕ್ಕೆ ಕಾಲಾಗ ಏನು ಮಾಡ್ತಾನಪ್ಪ ಅನ್ನೋದು ನಾವು ತಿಳ್ಕೊಬೇಕು. ಒಮ್ಮ ಮಗನಿಗೆ ತಂದೆ ಪೇಡ್ಯ ತಂದಿದ, ತಂದು ಪೇಡ್ಯ ತಂದು ಕೊಟ್ಟ. ಕೊಟ್ಟ ಗಜ್ಜಿಲೆ ಮತ್ತು ಅವ ಮಗನ ಕೈಲಿನೇ ಬೇಡ್ಲಕತ್ತ. ಅವಾಗ ಅವರು ಹೆಂಡತಿ ಅಂದಳತ್ತ, ತಂದವನು ನೀನೇ, ಮತ್ತು ಹೊಳ್ಳಿ ಆ ಮಗನ ಕೈಲಿ ಬೇಡ್ತಿ ಪುಣ್ಯಾತ್ಮ, ಅಲ್ಲೇ ತಿಂದು ಬರಬಾರ್ದು ಅಂದಳಕಿ. ತಂದಿದ ಪೇಡ್ಯ ಮಗನಿಗೆ ಕೊಟ್ಟಿದಿ, ಮತ್ತು ಹೊಳ್ಳಿ ಬೇಡ್ತಿ, ಅಲ್ಲೇ ತಿಂದು ಬರ್ಬೇಕಿಲ್ಲ. ಅವ ಅಂದತ್ತ, ರೊಕ್ಕದ ಅಲ್ಲೇ ತಿನ್ಲಕ್ಕ ನನಗೆ ಬರ್ತದ, ಖರೆ ಅವನ ಕೈಯಾಗ ಕೊಟ್ಟು ಹೊಳ್ಳಿ ಕುಡುವುದು ಕಲಿಸ್ಬೇಕಾಗ್ಯದ ಜಗತ್ತದಲ್ಲಿ. ಅದ್ರ ಕಾಲಾಗ ನಾವು ಹೊಳ್ಳಿ ಬೇಡ್ತ, ಹೊಳ್ಳಿ ಅದ್ರ ಕಾಲಾಗ ಬೇಡ್ತ. ಅದಕ್ಕೆ ಅಪ್ಪ ಅವರು ತಮಗೆ ಕಲಸವ್ರು ಅದಾರ, ಹೌದಿಲ್ರಿ? ಹಿಂಗೆ ನಡಿಬೇಕಂತ ಹೇಳಿ ಜ್ಞಾನ ಕೊಡೋರು. ಅವರಿಗೆ ಇದರಿಂದ ಲಾಭ ಅದೇನ್ರಿ? ಇಲ್ಲ. ಜಗತ್ತದೊಳಗೇನದ ಮಹಾತ್ಮರು, ಶರಣರು, ಪರಮಾತ್ಮ ಎದಕ್ಕೆ ಬಂದಾರಂದ್ರೆ ನಮಗೆ ಜ್ಞಾನ ಕೊಡ್ಲಕ್ಕ ಜಗತ್ತದಲ್ಲಿ ಅವತಾರ ತೊಟ್ಟು ಬಂದಿರ್ತಾರ ಅವರು, ಹೌದಿಲ್ರಿ? ಭಾಳ ಮಾತಾಡೋದು ಸ್ವಲ್ಪ ಒಂದು ಹೇಳಿ ಮುಗಿಸೋದದ. ಒಬ್ಬ ಹುಡುಗ ಅಪ್ಪ ಅವ್ರ ಆಶ್ರಮದೊಳಗೆ ಕೇಳಿರಿ ಕತಿ. ಅಪ್ಪ ಅವ್ರ ಆಶ್ರಮದೊಳಗೆ ಇರ್ತಿದ್ದ ಅಮೃತಾನಂದ ಅಪ್ಪ ಅವ್ರ ಅಂತೇಳಿ ಇರ್ತಿದ್ದ ಉದಾಹರಣೆ ಅದ. ದಿನ ಅವ್ರ ಕೈಯಾಗ ದುಡಿತಿದ್ದ. ಒಂದು ದಿವಸ ಅಪ್ಪ ಅವ್ರಂದರು, ಕಾತ್ರಾಳಕ್ಕೆ ಹೋಗಿ ಕೇಸಿಂದ ಚಾ ಪುಡಿ ಚಾ ಮಾಡ್ಕೊಂಡು ಕುಡ್ನು ಸಕ್ರೆ ತೊಂಬಾತ್ ಕಳ್ಸಿದ್ರು. ಹುಡುಗಗೆ ಭಾಳ ದಿನ ಇಲ್ಲೇ ಇದ್ದ. ಅವ ಹೋದತ್ರಿ ಕಾತ್ರಾಳಕ್ಕೆ ಊರಂತ ಊರಿಗೆ.
ನಮಗೆ ಚಾ ಪುಡಿ ತರ್ಲಕ್ಕ ಸಕ್ಕರೆ ತರ್ಲಕ್ಕ ಕಳ್ಸ್ಯಂತ ಹೋಗುತ್ತಾನ. ಒಬ್ಬನ ರಾಜನ ಮಗನ ಲಗ್ನ ಆಗಿತ್ತು, ಕುದುರೆ ಮ್ಯಾಗ ಮೆರವಣಿಗೆ ಹೊಂಟಿತ್ತದು. ಇವ ಹುಡುಗ ಹೋಗಾಟಿಗೆ ಆ ಹುಡುಗ ಸಕ್ರೆ ಚಾ ಪುಡಿ ತೊಗೊಂಡು ಆ ಮೆರವಣಿಗೆ ನೋಡ್ಲಕತ್ತು. ಅವ ಅಂದ, ಇದು ಯಾನದ ಅತ್ ಕೇಳ್ದ. ಅವ ಕುದುರೆ ಮ್ಯಾಗ ಮೆರವಣಿಗೆ ಹೊಂಟಿತ್ತು, ಯಾನದತ್ ಕೇಳ್ದ. ಇದು ಮೆರವಣಿಗೆ ಅದ. ಮೆರವಣಿಗೆ ಅಂದ್ರೆ ಏನು ಅಂದ್ರೆ ಲಗ್ನ ಆಗ್ಯದ, ಲಗ್ನ ಆಗೋಣ ಗಂಡ ಹೆಂಡ್ತಿದ್ ಹಿಂಗೆ ಮೆರವಣಿಗೆ ತೆಗೀತಾರೆ. ಇದ್ರ ಮೆರವಣಿಗೆ ಎಲ್ಲಿ ತಾನ ಹೋಗ್ತದ ಅತ್ ಹುಡುಗ. ಇದು ಹನುಮಾದೇವ್ರ ಗುಡಿ ತಾನ ಹೋಗ್ತದ ರೀ. ಹನುಮಾದೇವ್ರ ಗುಡಿಗೆ ಹೋಗಿ ಏನು ಮಾಡ್ತದ ಅಂತ ಕೇಳ್ದವ. ಹನುಮಾದೇವ್ರ ಗುಡಿಗೆ ಹೋಗಿ ಮತ್ತೆ ಮನೆಗೆ ಬರ್ತದೆ. ಮನೆಗೆ ಬಂದು ಏನು ಮಾಡ್ತದ? ಮನೆಗೆ ಬಂದು ಹಿಂಗೆ ಮಕ್ಳು ಹಡುದು ಸಂಸಾರ ಮಾಡೋದು ಇದೇ ಮಾಡ್ತದ. ಆ ಹುಡುಗ ಅಂದತ್ತ, ನಾ ಅಮೃತಾನಂದ ಅಪ್ಪ ಅವ್ರ ಮಠದಾಗ ಇದ್ದಿದ್ದು ಇದು ಹೇಳೇ ಇಲ್ಲ ನನಗವ. ಹಿಂಗೆಲ್ಲ ಮೆರವಣಿಗೆ ಲಗ್ನ ಆಗುದು ಇದು ಹೇಳಿಲ್ಲ, ಎಲ್ಲ ಹೇಳ್ಯಾರ, ಇದೇ ಹೇಳಿಲ್ಲ ಅಂದ ಬಳಕ ಅವ್ರು ಇದು ಹೇಳಂಗೆ ಅವ್ರಿಗೆ ಬರಂಗೆ ಕಾಣಿಸಂಗಿಲ್ಲ, ಆ ಕಡೆ ಹೋಗ್ಬಾರ್ದು ಅಂತೇಳಿ ಅದೇ ರೊಕ್ಕಿಲಿ ಒಂದು 4 ಚುರುಮುರಿ ಕಾಳು ತೊಗೊಂಡು ಆ ಕಡೆ ಹೋಗಿಬಿಟ್ಟವ. ಹೋದ ಒಂದು 10 ಕಿಲೋಮೀಟ್ರ್ ಮ್ಯಾಗ ದೊಡ್ಡದೊಂದು ಬಾವಿ, ಆಲದ ಗಿಡ, ಅಲ್ಲಿ ಚುರುಮುರಿ ಕಾಳು ತೊಗೊಂಡು ತಿಂದು ಮಕ್ಕೊಂಡ. ಮಕ್ಕೊಂಡು ಅಲ್ಲಿ ಕನಸು ಬಿತ್ತತ್ರಿ ಅವನಿಗೆ. ಏನತ್ತ, ಲಗ್ನ ಆದಂಗೆ, ಕುದುರೆ ಮೇಲೆ ಕುತ್ತಂಗ, ಮಕ್ಕಳು ಹಡ್ದಂಗೆ, ಆ ಮಗ ತೊಗೊಂಡು ಇಬ್ಬರು ಗಂಡ ಹೆಂಡತಿ ನಡುವು ಮಕ್ಕೊಂಡಂಗೆ ಕನಸು ಬಿತ್ತು. ಅವಾಗ ಕನಸಿನಾಗ ಏನಂದತ್ರಿ, ಆತಾತ ಸರಿ ಅಂದತ್ತ. ಖುಷಿಗೆ ಅಡಚಣೆ ಆತ ಆತ ಸರಿ. ಆಕಿ ಹೆಂಡ್ತಿ ಅಂದ್ರ ನೀ ಆತಾತ ಸರಿ. ಅವ ಸರಿಲಕ್ ಹೋದತ್ರಿ, ಲಟ್ಟದೊಂದು ಹಾಳು ಬಾವಿ ಒಳಗೆ ಬಿದ್ದ. ಬಿದ್ದ ಕೈ ಮುರಿದು ಕಾಲು ಮುರಿದು. ಅವಾಗ ಎಚ್ಚರಾಗಿ ಅಂದ, ಕನಸಿನಲ್ಲಿ ಲಗ್ನ ಆಗಿ ಕೈಯ ಕಾಲ ಮುರಿದವ, ಸಾಕ್ಷಾತ್ ಲಗ್ನ ಆದ್ರೆ ಗತಿ ಏನು ಅಂದವ. ಕನಸಿನೊಳಗೆ ಈ ಪರಿಸ್ಥಿತಿ ಅದ, ಸಾಕ್ಷಾತ್ ಲಗ್ನ ಆದ್ರೆ ಗತಿ ಏನು ಅಂತ ತಿಳ್ಕೊಂಡು ಓಡಿ ಹೊಳ್ಳಿ ಬಂದು ಮಹಾತ್ಮರ ದರ್ಶನ ತೊಗೊಂಡು, ನೀ ಹೇಳುದ್ದ ಆಶೀರ್ವಾದೇ ನನಗೆ ಮಾಡಪ್ಪ, ಇದರಿಂದೇ ನಾ ಉದ್ಧಾರ ಆಗ್ತೀನೋ, ಅದು ಕನಸಿನಾಗಾಗಿ ಇಂಥ ಪರಿಸ್ಥಿತಿ ಆಗ್ಯದತ್ತ ಹೇಳ್ದತ್ತ. ಹಂಗ ಆ ಸಂಸಾರ ಅನ್ನೋದು ಭಾಳ ಬಿಕ್ಕಟ್ಟದ ಹೇಳಿ ಶರಣರು ಹೇಳ್ಕೋತ ಬಂದಾರ. ಬಿಕ್ಕಟ್ಟದಂದ್ರೆ ಮಾಡೋದು, ಅದು ಮಾಡ್ಲಾರ್ದಂಗಿರೋದು ಹೇಳ್ಕೋತ ಬಂದಾರಲ್ರಿ. ಈಗ ಹೇಳ್ತಾರಲ್ರಿ, ಪುಣ್ಯವನ್ನೇ ಮಾಡು, ಹೌದಿಲ್ರಿ? ಪುಣ್ಯ ಮಾಡತ್ತಾರ. ಪುಣ್ಯ ಮಾಡೋದಾಗ್ಲಿಕ್ಕಂದ್ರೆ ಪಾಪರೇ ಮಾಡ್ತೀರೇನು? ನಾ ಹೇಳ್ತೀರಿ, ಇದು ಪಾಪ ಮಾಡ್ತೀರಿ ಮಾಡ್ರಿ, ಅದಕ್ಕೂ ಪರಮಾತ್ಮ ಬರ್ತಾನೆ. ಪಾಪ ಹಿಂಗೆ ಮಾಡ್ರಿ, ಪರಮಾತ್ಮ ನಮ್ಮ ಕಡೆ ಬರಬೇಕು, ಹಂಗೆ ಮಾಡ್ರಿ. ಪುಣ್ಯ ಮಾಡೋದಾಗ್ಲಿಕ್ಕಂದ್ರೆ ಪಾಪ ಹಂಗೆ ಮಾಡ್ರಿ, ಆಗ್ತದೇನ್ರಿ? ರಾವಣ ಪಾಪ ಮಾಡ್ದ, ಪರಮಾತ್ಮಗ ಲಂಕಾಕ ಕರ್ಸದ, ಹಂಗೆ ಮಾಡ್ತೀರೇನು ಪಾಪ?
ಹೌದಿಲ್ರಿ? ರಾವಣ ಪಾಪ ಮಾಡಿ ಪರಮಾತ್ಮಗ ಲಂಕಾಕ್ಕೆ ಕರೆಸದ, ದುರ್ಯೋಧನ ಪಾಪ ಮಾಡಿ ಕೃಷ್ಣ ಪರಮಾತ್ಮಗ ದಿಲ್ಲಿಗೆ ಕರೆಸ್ದ, ಹಸ್ತಿನಾವತಿಗೆ ಕರೆಸದ. ಹೌದಿಲ್ರಿ? ದುರ್ಯೋಧನ ಪಾಪ ಮಾಡಿ ಹಂಗೆ ನಿಮಗೆ ಆಗೋದಿಲ್ಲ ಅಂತ ಹೇಳಿ ನಿಮಗೆ ಪುಣ್ಯ ಮಾಡ್ತಾರೆ. ಪಾಪ ಮಾಡಿದ್ರೆ ಇಂಥದ್ದು ಮಾಡಬೇಕು. ರಾವಣ ಹೆಂಗೆ ಕರ್ಸದ ಲಂಕಕ್ಕೆ ಅಂಥ ಪಾಪ ಮಾಡ್ಬೇಕತ್ತ, ಆಗುವುದಿಲ್ಲ ಅದು. ಅದಕ್ಕೆ ಶರಣರು ಏನು ಹೇಳ್ತಾರೆ, ನಿಮಗೆ ನಮಗೆ ಏನು ತಗ್ತದಪ್ಪ, ಪುಣ್ಯವನ್ನೇ ಮಾಡು. ಅದಕ್ಕೆ ನಾವು ಎಂಥ ಪುಣ್ಯ ಮಾಡ್ಬೇಕಂದ್ರೆ ಮಹಾತ್ಮರ ದರ್ಶನ ಸದಾ ನಮಗೆ ಆಗಬೇಕು, ಅಂಥ ಪುಣ್ಯ ನಾವು ಮಾಡಬೇಕು. ಅದಕ್ಕೆ ಇಂಥ ಒಂದು ಅಪರೂಪವಾದಂಥ ಕಾರ್ಯಕ್ರಮ ನಮಗೆ ಭಾಳ ಒತ್ತು ಕೊಟ್ಟು ಒತ್ತು ಕೊಟ್ಟ ಅಪ್ಪವರು ಎಲ್ಲ ರೈತರ ಬಗ್ಗೆ, ಮಕ್ಕಳ ಬಗ್ಗೆ ಅನೇಕ ಅನೇಕ ಉದಾಹರಣೆಗಳನ್ನು ಪ್ರತಿ ವರ್ಷ ನಮಗೆ ಅದು ಕೊಡ್ತಾರೆ. ಅದು ಎಲ್ಲ ಕೇಳಿ ನಾವು ಆನಂದ ಪಡಿದದ. ಈ ಜೀವನದೊಳಗೆ ಮತ್ತೊಂದು ಏನೂ ಇಲ್ಲ. ಇಂಥ ಮಹಾತ್ಮರ ನಡೆದು ಮಹಾತ್ಮರ ನುಡಿಗಳನ್ನು ಕೇಳಿ ನಮ್ಮ ಜನ್ಮ ಪಾವನ ಮಾಡ್ಕೊಳ್ಳೋದದ. ಇದಕ್ಕಾಗೇ ಪರಮಾತ್ಮ ಇದು ಜನ್ಮ ಕೊಟ್ಟಾನ. ಅದಕ್ಕೆ ಇದರಾಗ ಸುಖ ನಿಶ್ಚಿತದ ಅಂತ ಹೇಳಿಕೇಸಿಂದ ಇದು ಸುಖ ನಿಮ್ಮ ಬೆನ್ನು ಹತ್ತಿ ಬರ್ತದೆ. ಇದು ಸುಖ ಎಲ್ಲಿ ತನಕ ಬರ್ತದ್ರಿ? ನಿಮಗೆ ಮೋಕ್ಷಕ್ಕೆ ಹೋಗುತ್ತಾನ ಈ ಸುಖ ಬರ್ತದೆ. ಸಂಸಾರದ ಸುಖ ಕ್ಷಣಿಕದ, ಈ ಸುಖ ನಿನಗೆ ಮೋಕ್ಷಕ್ಕೆ ಹೋಗುತ್ತಾನ ಬೆನ್ನು ಹತ್ತದ ಅನಂತ ಮಾತ ನಮಗೆ ಮಹಾತ್ಮರು ಗುರುಗಳು ಹೇಳ್ಕೊತ ಹೊಂಟಾರ. ಇದೇ ಮಾತು ಮತ್ತು ಮಹಾತ್ಮರು ಹೇಳೋರ್ದಾರ. ನಮಗೊಂದೆರಡು ಮಾತು ಹೇಳೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ.